Hi guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಂತಂದರೆ, ಜಾಸ್ತಿ ದಿವಸ ವ್ಲಾಗ್ ಆಯಿತು, ಅದಕ್ಕೆ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಹಸ್ಬೆಂಡ್ ಬರ್ಡೇ, ಸರ್ಪ್ರೈಸಾಗಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅತ್ತೆ, ನಮ್ಮ ಮಾವ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅವ್ರಿಗೂ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. Welcome back to our YouTube channel. ನಮ್ಮ ಹಸ್ಬೆಂಡ್ ದೇವಸ್ಥಾನಕ್ಕೆ ಹೋಗಿ ಬರ್ತಾವ್ರೆ. ದೇವಸ್ಥಾನಕ್ಕೆ ಹೋಗಿದ್ದಾ?
ಹ್ಞೂ
ಹ್ಞೂ, ಏನು ಕೇಳಿದೆ ದೇವ್ರನ್ನ?
ಏನೋ ಕೇಳಿದೆ ಬಿಡಮ್ಮ.
ನಮ್ಮ ಹಸ್ಬೆಂಡ್ ಬರ್ಡೇ ಡ್ರೆಸ್ ಇದು. ಪಾಪ ಕಾಸಿಲ್ಲ, ಕಿತ್ತೋಗಿರೋ ಪ್ಯಾಂಟ್ ತೊಗೊಂಬಂದವ್ರೆ.
ಹಿಂಗಿದೆ ಔಟ್ಫಿಟ್ ಮುಂದೆ ಔಟ್ಫಿಟ್.
ಇದು ನನ್ನ ಔಟ್ಫಿಟ್.
Hi hello. So ಇವತ್ತು ಇವರೆಲ್ಲ ಸರ್ಪ್ರೈಸ್ ಮಾಡಿಕೊಂಡು ನಾನೆಲ್ಲ ಆಚೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿ ಅಂದರೆ ಏನದು ಬರ್ಡ್ಸ್ ಬರ್ಡ್ಸ್ ಪ್ಯಾರಡೈಸ್ ಅಂತ. ಲಾಸ್ಟ್ ಟೈಮ್ ಪೆಟ್ ಸ್ಯಾಂಚುರಿಗೆ ಹೋಗಿದ್ರೆ ಅಲ್ಲೇ ಅಕ್ಕಪಕ್ಕದಲ್ಲಿ ಇಪ್ಪತ್ತು ಕಿಲೋಮೀಟ್ರ್ ಅಂತ. ಸೊ ಪ್ರಾಣಿಗಳು ಅದೇ ಥರ ಇರುತ್ತೆ ಸೇಮು. ಬನ್ನಿ ಹೋಗಿ ನೋಡೋಣ ಯಾವ ಥರ ಇದೆ ಏನು ಅಂತ.
ಸರ್ಪ್ರೈಸ್ ಅಂದ್ರೆ ಕೇಳೋ ಗಂಟೆ ಏಳ ಗಂಟೆ ಬಿಟ್ಟು
ಹೇಳ್ಬಿಡ್ಬೇಕು ನಮ್ಗೆ ಫಸ್ಟ್ ಏನು ಹೆಂಗೆ ಅಂತ, ಇಲ್ಲಾಂದರೆ ಟೆನ್ಷನ್ ಆಗ್ಬಿಡ್ತೀರಿ.
ಏನಿಲ್ಲ, ಏನ್ ಮಾಡ್ತಾರಲ್ಲ.
ಅಮ್ಮ ನೋಡಿ ತಿಂತ ಬುಕ್ತಾ ಇರೋದು. ಏನಮ್ಮ ಕತ್ತೆ ಐತೆ.
ಕತ್ತೆ ಐತೆ, ಐತೆ, ಕುದುರೆ ಐತೆ.
ಆಮೇಲೆ ಕುದುರೆ ಮೇಲೆ ಕುತ್ಕೊಂಡೋಗ ಮಗು
ಅಲ್ಲ, ಅಷ್ಟೊಂದು ಫೇಮಸ್ ಏನು ಇದ್ದಂಗಿಲ್ಲ.
ಕತ್ತೆನ ಕುದುರೆನ ಫೇಮಸ್ ಅಂತ ಮೊಸಳೆ ಐತೆ.
ಓ, ಎಲ್ಲರೂ ಇವರು ಇಲ್ಲಿಗೆ ಬರ್ತಾರೆ.
ಬರ್ತೈತಿರ್ಮ ಇಲ್ಲ,
ಎದ್ದೇಳ,
ಏನಾಗಲ್ಲ ಬಿಡು, ಏನು ಮಾಡಲ್ಲ.
ನೀನ್ ಎದ್ದೇಳು.
ನಮ್ಮ ಬೇಡ, ನಾವು ನೋಡಿದ್ದೀವಿ ಬಿಡು ಇದು.
ಕೇಳಿಸ್ಕೊತಾ ಇರ್ಲಿಲ್ಲ ನಾನು. ನಾವು ಮನೇಲಿ ಬಿಳಿ ಮೊಲ ಸಾಕಿದ್ವಲ್ಲ, ಅದು ಕಿವಿನೇ ಇರ್ತಿತ್ತು. ಕಿವಿ ಹಿಡ್ದು ಎತ್ಬಾರ್ದು. ನಮ್ಗೆ ಒಂದ್ಸಲ ಏನಾದ್ರು ಒದ್ರು ಬಿಟ್ರೆ ನೀವು ಕಿವಿ ಹಿಡ್ಕೊಂಡಿದ್ದಾಗ ಸತ್ತೋಗುತ್ತೆ. ಗೊತ್ತಿಲ್ಲ.
ಹಾಂ,
ಫೇಸ್ ತೋರ್ಸು, ನಂಗೆ ಭಯ ಇತ್ತಕ್ಕ.
ಏನು ಮಾಡೋಗತ್ತ ಇಟ್ಕೊಂಡಮ್ಮ
ಇಟ್ಕೊಂತಮ್ಮ, ಚಿಕ್ಕದಲ್ಲ ಇಟ್ಕತ್ತೆ. ಹುಷಾರು ಪಾಪ.
ಮಲ್ಕೊಂಡಿದ್ದು ನಿದ್ದೆ ಹೋಗ್ತಾ ಇದ್ದು, ಕಣ್ಬಿಟ್ಕೊಂಡು ನಿದ್ದೆ ಹೋಗೋದು.
ಇದು ನೋಡು, ಇದು ಕಿವಿ ನರಗಳೆಲ್ಲ.
ಅಮ್ಮ ನೋಡು.
ಅದೇನಿಲ್ಲ ಮ್ಯಾಮ್. ಏನು ಮಾಡಲ್ಲ.
ಆ ಪ್ಲಾಟಿ ಕೈ ಹಿಂಗೆ ಕೈ ಹಿಂಗೆ ಚಿಕ್ಕ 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 ಓಡಾಡ್ತೈತೆ.
ಇಲ್ಲ, ನಾವ್ ಹಿಂಗೆ ಇಟ್ಕೊಂಡ್ರೆ, ನಾವು ಟ್ಯಾಂಕ್ ವಾಟರ್ ಟ್ಯಾಂಕ್ ಇರುತ್ತಲ್ಲ, ಟ್ಯಾಂಕ್ ಹಿಂಗೆ ಇಟ್ಕೊಂಡ್ರೆ ಅವ್ನು ಅಲ್ಲೇ ಇರ್ತಾನೆ.
ಮೇಲಿತ್ತು ಬಾ.
ಫ್ಲಾಟ್ ಆಗಿ ಇಟ್ಕೊಳ್ರಿ, ಫ್ಲಾಟ್ ಇಟ್ ಹಂಗೆ.
ಫ್ಲಾಟ್ ಆಗಿದೆ. ನೆಲ ಅಂತ ಅಂತೀವಲ್ಲ ಅವನಿಗೆ, ಅಂದ್ಕೊಂಡು ಅಂತಂದ್ರೆ ಬೆಳೆಯಕ್ಕೆ ಹಂಗೆ ಹೋಗ್ತಾರೆ.
ಅದೇ ಅದೇ.
ಇನ್ನೊಂದ್ಸತಿ ಕೊಡಪ್ಪ.
ಹಾಂ, ನೀವು ಹಿಂಗೆ ಹಿಡ್ಕೊಳ್ಳಿ ಅಂತ ಇದ್ದೀನಿ. ಫ್ಲಾಟ್ ಇನ್ನು ಒಳಗಡೆ ತಗೊಳ್ಳಿ ಕೈನ. ಹಾಂ, ಫ್ಲಾಟ್ ಆಗಿದೆ. ಹಾಂ.
ಏ
ಆಹಾರಕ್ಕೋಸ್ಕರ ಒಂದ್ ಜಾಗದಿಂದ ಒಂದ್ ಜಾಗಕ್ಕೆ ಹೋಗುತ್ತೆ. ಆದ್ರೆ ಡಕ್ಗಳು ನೀರ್ ಒಳಗಡೆ ಹೋಗುತ್ತೆ. Ducks can go inside the water and catch a fish, but the goose can't go inside the water like how the duck goes. That's why they have a longer necks. You see that? So ಡಕ್ಗಳು ನೋಡ್ಬೋದು. ಡಕ್ಗಳು ಅಲ್ಲಿ ಏನ್ ಕಾಣಿಸ್ತಾ ಇದೆ, ಅದಕ್ಕೆ ಅಷ್ಟು ದೊಡ್ಡ ನೆಕ್ಗಳಿಲ್ಲ. ಬಟ್ ಇದೆಲ್ಲ ಏನ್ ನೋಡ್ತಾ ಇದೀರಾ, they have longer neck. And also one more thing, you see the hump on
ಎಲ್ಲ ಮಗ ಚಿಕ್ಕ ಮಗು ಚೆನ್ನಾಗಿ ಅವ್ರು ಶಾತಿ ಕರ್ಕೊಂಬರ್ಬೇಕಾಗಿತ್ತು ನಾವೆಲ್ಲ.
ಓ ಸಖತ್ತಾಗಿ ಎಂಜಾಯ್ ಮಾಡಿದ್ರು.
ಆಟ ಆಡ್ಕೊಂಡಿರೋನು.
ಓ
ಕುತ್ಕೋ ಕುತ್ಕೋದ್ರ ಮೇಲೆ
ನಾವ್ ಅವಾಗ ನಾನು ನಿಮ್ನ ಕೇಳಿದಾಗ ನೀವು ಸ್ವಾನ್ ಅಂತ ಹೇಳಿದ್ರಿ ಅಲ್ಲ, ಸ್ವಾನ್ ಅದಲ್ಲ, ಸ್ವಾನ್ಗಳಿದು. ಓಕೆ, ಸೊ ನೀವು ನಿಮ್ ಫೋನ್ ವಾಲ್ ಪೇಪರ್ಗಳೆಲ್ಲ ನೋಡಿರ್ತೀರಲ್ಲ, two of the ducks make. So guys, whatever you are seeing here,
ಇವೆಲ್ಲ
ನೋಡ್ತಾವೆ ನೋಡ ಅದನ್ನ.
ಏನೋ ಫ್ರೆಂಚಿಂದ ಬಂದಿರೋದು ಇವು.
ವಲಸೆಗಳು ಬಂದಿರೋ ಮೆಕ್ಸಿಕೋ
ಹಾ, ಮೆಕ್ಸಿಕೋ.
ನೋಡೋ. ಮಾಸ್ಕ್ ನೋಡಿ, ಮಾಸ್ಕ್ ಥರ ಏನಿದೆ.
ನೋಡ ಇವಾಗ ಅದ್ ನೋಡ, ನೀರ್ ಎತ್ತಿ ಹೆಂಗ್ ಕುಡಿತದೆ, ಎಷ್ಟು ಎತ್ತೈತೆ ಅಂತ.
ಹಂಸ
ಹ್ಞೂ
ಅಲ್ಲ, ಒಂಥರ ಡಿಫ್ರೆಂಟ್ ಆಗೈತೆ.
so yes, they are called silky hens. They have the, you see the hair, which looks like it. Okay, and yes, they are from uh, China again. Okay, yes, you can pet them.
ಅಲ್ಲ
ಹಾ, ಮೆತ್ತಗೆ
ಹಾಂ, ಚೀನಾ ಚೀನಾದಿಂದ ಬಂದಿರೋ ಅಂತ.
This is same.
ಹ್ಞೂ
ಮೂತಿ ಅಲ್ಲ, ಅದು ಫೋಟೋ ಇಡ್ತಾರದು ವಾಕಿಂಗ್ ಸ್ಟೈಲ್ ತೋರಿಸ್ತೈತೆ.
ಹೇಳ್ಕೊಟ್ಟವ್ರೆ ಹಿಂಗೆಲ್ಲ ವಿಡಿಯೋ ಮಾಡ್ತಾನೆ ನಡೀತಾರೆ ನೀನು.
ಅದು ವಾಕ್ ಹೋಗಲ್ಲ ನೋಡಮ್ಮ, ವಾಕ್ ಮಾಡ್ತೈತೆ ಸ್ಟೈಲ್ ನೋಡಮ್ಮ. ಅಲ್ಲ, ಅದಕ್ಕೆ ಟ್ರೈನಿಂಗ್ ಕೊಟ್ಟಾರ ಅದಕ್ಕೆ.
ಅವು ಕೈ ಹುಷಾರಾಗಿರ್ಬೇಕು.
ಹೇಗೆ ಹಾತಿ ಹಾಕಿ ರಖನಾ
ಕೊಡಿ ನಾ ವಿಡಿಯೋ.
खिला दो खिला दो इडियट.
ಅದು ಚಾಯ್ಸ್ ಮಾಡ್ತೈತೆ ಯಾರು ತಗೊಂಡ್ಲಿ ಅಂತ.
इतना ज्यादा है।
ಚಿನ್ನ ನಾನು ಕೊಡ್ತೀನಿ.
ಹೋಗು ಹೋಗು, ಕೊಡೋಗಿ ಮುಂದೆ ಹೋಗು. ಇರೋ ಇರೋ ತಿನ್ಬಿಡಿ ಇರೋ.
ಎಷ್ಟು
ಹತ್ರ ವಿಡಿಯೋ ಇರೋ. ಯಾವ ಫೋನ್ ಎಲ್ಲ ಬಾಯಿ ಹಾಕ್ಬಿಡೋದಮ್ಮ. ಫೋನ್ ಫೋನ್ ಹಿಡ್ಕೊಂಬಿಡ, ಅವ ಫೋನ್ ಕಿತ್ಕೊಂಬಿಡ.
Only grass ostrich are omnivores. Yes, ಅದ್ರ ಬಾಯಲ್ಲಿ ಏನೇನು ಫಿಟ್ ಆಗುತ್ತೆ ಎಲ್ಲ. ಆಸ್ಟ್ರಿಚ್ ಮರಿ ಅಲ್ಲ.
ಅಲ್ಲ, ಇದು ಬೇರೆ ಈಮಸ್.
This emu. Okay, emu is the second largest flightless bird. Emu can run at a speed of forty.
ಇಲ್ಲ ಅಮ್ಮ ಇಲ್ಲ, ಇಲ್ಲಿ ಇಲ್ಲ ಐತೆ, ಇಲ್ಲ ಐತೆ, ಇಲ್ಲ ನೋಡಿ ಇಲ್ಲಿ.
ಅಮ್ಮ ಬಂದಿಲ್ಲ.
ಇಲ್ಲ
ಪೈಪ್ ತಗೊಳಲ್ಲ, ನೀರು ಬರ್ತದ.
ಪೈಪ್ ತಗೋಣ, ನಮ್ಮ ಮನೆ ಗನ್ನೇದು ಎತ್ಕೊಂಬಂದು ಹೊಡೆದ್ಬಿಟ್ಟು ನೀಟಾಗಿ.
ವಾ
ಹಾಂ
ಹಾಂ, ಇಡಪ್ಪ ಇವಾಗ.
ಹಾಂ ನಿಂತ್ಕಪ್ಪ.
ಏಯ್ ತುಳ್ದಾಡ್ಬೇಡ, ನೋಡ್ಕೊಂಡು ನಡಿಯಾ.
ಅದು ಯಾರೋ ತುಲ್ದಾಕೋರು ಬಿಡು. ನೋಡಿ ಹೆಂಗೈತೆ ಫೆದರ್.
ಹ್ಞೂ ಚೆನ್ನಾಗೈತಲ್ಲ.
ಬಿಡು ಬಿಡು ಸಾಕು.
ಸೋಪೆಲ್ಲ ಬಿಡು, ಕೆಟ್ಟ ಬೇಡ.
ಕಾಲು ಮುರಿದೋಗಂಗೆ ಐತೆ ಅದಕ್ಕ. ಹ್ಞೂ
ಅದು ಗಂಡ್ದದು ಊರು, ಹಸು ಅಲ್ಲ ಅದು.
ಹ್ಞೂ ಇದು ಬರಿ ಇಷ್ಟೇ ಉದ್ದನೆ ಅದಿರೋದು.
ಹಾಂ,
ಇಷ್ಟೇ ಹೌದಾ ಬರೋದು ಇದು?
ಹ್ಞೂ ಮಲೆನಾಡು ಗಿಡ್ಡ ಇಷ್ಟೇ ಉದ್ದ.
ಮಲ್ನಾ ಮಲ್ನಾಡು ಗುಡ್ಡ ಅಲ್ಲ?
ಏನು ಇಷ್ಟೇ ಇಷ್ಟ ಐತೆ? ಹಾಂ ಇದನ್ನೇ ನಾನು ಬೇಕು ಅಂತ ಹೇಳ್ತಾರದು. ಏನಕ್ಕಮ್ಮ
ಹಾಂ,
ನೋಡಿ, ಖುಷಿ ಪಟ್ಕೊಂಬಿಡಿಲ್ಲ ಇದನ್ನ.
ಹೆಂಗ ಇಷ್ಟೇ ಲೆವೆಲ್ ಆಯ್ತಾ?
ಕ್ಯೂಟ್ ಆಗೈತೆ. ಓಯ್ ಈ ಪೇಪರ್ ಹಾಕ್ಬಿಟ್ಟು.
ಎಬ್ರಿಸ್ರಿ ನೋಡೋಣ, ಎಬ್ರಿಸ್ರಿ ಬಂದಿರೋದೇ ನೋಡೋಕೆ. ಮೂರು ನೋಡಿ ಎಷ್ಟು ಉದ್ದ ಆಯ್ತಾ? ಹೋಗ್ಬಿಡ್ತಾ?
ಹೋಗಿ ಹೋಗಿರೋದು ಎಷ್ಟೊಂದು.
So this animal here is called as an iguana. South America.
ಓ, ನಿನ್ ಕೈಯೆಲ್ಲ ಸುಮ್ಮನೆ ಎತ್ಕೊಂಬೇಡ ನೀನು.
ಇದು ಮೂತಿ ನೋಡಿ, ಇಲ್ಲೈತಿ.
ಮೂತಿನ ಎಲ್ಲ ಮೂತಿ ಮುಚ್ಕೊ ಇಲ್ಲ ಐತೆ ನೋಡಿ ಇಲ್ಲಿ.
ಮುಚ್ಕೊಂಡ್ಬಿಡ್ತು.
ತಿರ್ಗಾ ತಿರ್ಗಾ ಮುಚ್ಕೊಂತ ಇರೋದು. ಮೇಲೆ ಇದೆ ಮೂತಿ.
ಇಲ್ಲೈತಿ ನೋಡ್ತೀನಿ ಮೂತಿ.
ಅಲ್ಲ, ಅದೆಲ್ಲ ಮೂತಿ ಇಲ್ಲಿ ನೋಡಿ, ಮೇಲೆ ಇರೋದು ಇಲ್ಲಿ ಐತೆ, ಕಾಣಿಸ್ತೈತಾ?
ಏ, ಇದೇನ್ ಮತ್ತೆ?
ಇಲ್ಲಿ ನೋಡು ನೋಡು, ಅಲ್ಲಿ ಕಾಣಿಸ್ತಾ? ಅಲ್ಲೋ ಇಲ್ಲೊಂದು ಐತೆ ನೋಡು, ಅಲ್ಲೊಂದು ಐತೆ. ಇರೋ ಬರುತ್ತೆ ಬರ್ತೈತೆ. ಹಂಗೆ ಇಕ್ಕ ಮುಂದೆ ಕೈ ಮುಂದೆ ಇಕ್ಕ ಬರ್ತೈತೆ. ನಾನು ವಿಡಿಯೋ ಮಾಡ್ಕೊಂಡ್ ಬರ್ತೀನಿ, ಚೆನ್ನಾಗೈತೆ. ಹಾಂ, ಆಯ್ತು ಆಯ್ತು. ಬಾ.
ಅಲ್ಲ ಅಮ್ಮ, ಹ್ಮ್ ಅಷ್ಟೇ ನೋಡಲ್ಲ. ಇರು, ಇಸ್ಕೊಂಡ್ ಬರ್ತೀನಿ ನಾನು ಹೋಗಿ.
ಏಯ್, ಅಷ್ಟೇ ಅಷ್ಟೇ ಬಿಡು, ಅಷ್ಟೇ ಬಿಡು.
Last two minutes more.
ಏಯ್,
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ ಇರು ಇರು ಇರು. ಅವ್ರು ಹೇಳ್ದಂಗೆ
ಚೈನ್ ನೋಡಿದ್ರೆ ತಿನ್ನಕ್ ಹೋಗ್ಬೇಕು ಅಷ್ಟೇ.
ಒಂದೇ ಸಲ ಎಲ್ಲ ಕೊಡೋದು ಫೀಡಿಗಳು.
ಲಾಸ್ಟ್ ಟೂ ಮಿನಿಟ್ಸ್ ಮಮ್ಮ ಆಚೆ.
ಕೆಳಗಡೆ ಕೆಳಗಡೆ ನೋಡ್ಕೋ, ಕೆಳಗಡೆ. ನಾನು ಇಲ್ಲೇ ಇದೀನಿ ಸರ್.
ಇರು ಇರು, ಮೂವ್ ಆಗಿಲ್ಲ ಅವರು.
ಬಾ.
ಚಿನ್ನಿ ಚಿನ್ನಿ ಚಿನ್ನಿ, ಇಡೀ ಬೇಗ ಇರೋದು. ಇದು ಫಸ್ಟ್ ಟೈಮ್ ಬಂದಿದ್ದು.
ಅದು ನಮ್ಮ ವೆಯ್ಟ್ ಆಗಿಲ್ಲ. ಸೊ ಅವ್ರದ್ದು ಮಾತ್ರ ಅಲ್ಲಿಂದ ಅಲ್ಲಿ ಗಂಟೆ ಇದೆ. ಹೋಗ್ತಾ ಇದ್ದೀವಿ, ನೋಡೋಣ ಯಾವ ಥರ ಆಡ್ತಾರೆ ಏನೋ ಅಂತ. ಅಪ್ಪ ಅಮ್ಮ ಕುತ್ಕೊಂಡೈತೆ. ಚಿನ್ನಿ, ಹುಷಾರು, ಬಿದ್ಕಿದ್ದು ಹೋಗ್ಬಿಟ್ಟಿಯ.
ನೋಡಿ, ಆಕ್ಷನ್ ಕೇಳ್ತಾ ಇದ್ದಲ್ಲ, ಆಕ್ಷನ್ ಮಾಡ್ಕೊಡ್ತಾ ಇದ್ರು.
ಅಮ್ಮ ಅಷ್ಟೇ.
ಸೈಕ್ಲಿಂಗ್ ಎಲ್ಲಿರೋದಿಲ್ಲ?
ಸೈಕ್ಲಿಂಗ್ ಅಲ್ಲಿ
ಅದೆಷ್ಟು ಅದ?
ಕಮ್ಮಿನೇ.
ಚಿನ್ನಿ, ಫೋನ್ ಇಟ್ಕೊಂತೆ ಕೊಡ್ಲಾ?
ಹೋಗಕ್ಕಿಂತ ಮುಂಚೆ.
ಇರಿ, ಫೋನ್ ಫೋನ್ ಕೊಡ್ಲಾ? ಫೋನ್ ನೀನು ಕುತ್ ಕುತ್ಕೋ, ನೀನು ಕುತ್ಕೋ, ಕುತ್ಕೋ ನೀನು. ಹಾಂ, ಕುತ್ಕೋ. ಇನ್ನ ಮುಂದೆ ಹೋಗು, ಮುಂದೆ ಹೋಗು.
ಸ್ಮೈಲಿ ಸ್ಯಾಂಡ್ವಿಜ್ಜು ಮಸಾಲ ಹೇಳಿದ್ದೀರಿ, ಮತ್ತು ನೂಡಲ್ಸ್ ಬರ್ತಾ ಇದೆ. ಜಿಪ್ಲೈನ್ ಹೆಂಗಿಚ್ಚಿನಿ ನೂಡಲ್ಸ್ ಹೇಳಿದ್ರಿ, ನೂಡಲ್ಸ್ ಬಂದಿದೆ. ಚೆನ್ನಾಗಿದಪ್ಪ? ಚೆನ್ನಾಗಿಲ್ಲಲ್ಲ? ಅಷ್ಟು ಅಷ್ಟಕ್ಕಷ್ಟೇ ಓಕೆ, ತಿನ್ಬೋದು ತಿನ್ಬೋದು, ಓಕೆ.
ಇಲ್ಲಿ ಬಂದ್ರೆ ನೂಡಲ್ಸ್ ತಿನ್ಬೇಡ್ರಿ.
ಕೆಟ್ಟಾಗ್ಬಿಟ್ಟು ಹೋಗಿದ್ರೆ ಬರೋ ಅಷ್ಟೊತ್ತೆ ಕಾಯ್ತಾ ಇದ್ದ, ಊಟ ಮಾಡಿಲ್ಲ ಏನಿಲ್ಲ, ಹಂಗೆ ಇದ್ದ. ನೋ ಬೆಳಗ್ಗೆ ಪಾಯಸ ಮಾಡಿದಿಲ್ಲ, ಕೊಡಮ ಪಾಯಸನೇ ತಿಂದಿಲ್ಲ, ಹಾಕೊಡೋ ಸ್ವಲ್ಪ ತಿನ್ನೋನು. ಸೊ ನಾವು ಬೆಳಗ್ಗೆ ಶಾವಿಗೆ ಪಾಯಸ ಮಾಡಿದ್ರು, ಗಟ್ಟಿಗಾಗ್ಬಿಟ್ಟಿದೆ. ಅಯ್ಯೋ
ಮ್ಯೂಟ್ ಸೆ ಮೇಗ ಟಿವಿది ఆఫ్ చేది మ్యూట్ చే.
ಅಯ್ಯೋ
అమ్మ
ಅಯ್ಯೋ ಉಂಟು ಉಂಟು ನಾನು ಬಿಡ್ತಾನಲ್ಲ.
Ready, one two three go.
ಅಷ್ಟಕ್ಕೆ ಅರ್ಜೆಂಟ್ ಕೇಕ್ ತಿನ್ನಕ್ಕೆ.
వాడు అర్జెంట్ నా ఫోటో
చది ఏం కావాలమ్మా? కేక్ కావాలా? You want cake?
ಐದು ಅಂಬಿಸ್ತಾ ಮುಂದೆ ಕ್ಯಾಂಡಲ್ తీసుకురా క్యాండిల్
నా ఫోటో దీని మురికే ఉన్నా అక్కడ చేసి.
క్యాండిల్ తీసుకురా క్యాండిల్.
అదా ఆడ ఆడ పో, అంకల్ దగ్గర నిల్చుకోపో, అంకల్ జొತೆ నిల్చుకోపో,
ಬೇಡ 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 ಇವಾಗ
పో అంకల్ దగ్గర పో.
ಬೇಡ ಕೇಕ್ వస్తాను.
ఏ ఒకటి పెట్టేది, మూడు పెట్టిందేమో.
ಒಂದಿಗೆ ಸಾಕು.
హ్యాపీ ಬರ್ತ್ಡೇ ಟು you చెప్పు.
చెప్పు
Happy birthday to you. Mic voice అలే.
నువ్వు చెప్తాను చాలు చెప్పు
Super.
తిప్పుకోను
Happy birthday. Claps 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 claps.
Birthday.
అమ్మ అంకల్ చూడే.
నాకు చూడ అచ్చు అచ్చు కుట్టు కుట్టు అచ్చుని
ఖాళీ
ఖాళీ ఆಗೋಯ್ತಾ?
బ్లూ కలర్ తీసుకున్నాను.
ಟೀ ಅಲ್ಲ ಇದು.
ಬರ್ತಡೆ ಅಂದ್ರೆ ಹಂಗೆ ಇರಬೇಕು. ಸಾತ್ವಿಕ್ ఇక్కడ చూడు ಬಂಗಾರಿ. ಹಾ, ಇವನ್ ಮೂತಿ ನೋಡಪ್ಪ.
ಸಾಸಿ ಸಾಸಿ ಎತ್ಕೊಂತ.
ಬರ್ಡೇ ಸೆಲೆಬ್ರೇಷನ್ ಎಲ್ಲ ಆಯ್ತು. ಏ ತಿನ್ನೋದು కాదమ్మా, అది తినేది కాదు. ఓం కావాలా నీకే? ఎత్తుకో, ఏం కావాలో ఎత్తుకో.
ఏం కోసేయాలా? తొమ్మిది గంటలు.
ನೋ ಬುವಾನು, ನೋ ಬುವಾ ಮಮ್ಮ,
ಕೊಡ್ತಾ ಏಟ್ಲು ಬುವ್ವ ತಿನ್ನೋದಂದ್ರೆ ಕೊಡ್ತಾ ನೀಕಿ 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 ಬುವ್ವ ತಿನ್ನದ ನೀಕಿ ಏಟ್ಲು ಕೊಡ್ತೆ ಕಾದು ಇದು ಪಿನ್ನಿకి ಪಿಯಾನ್
ಪ್ಲೀಸ್ ಮಮ್ಮ. ಅಮ್ಮುಕೆ ಅಮ್ಮುಕೆ ಏಟ್ಲನು ಮೂಚಡಪ್ಪ, ಒಳ್ಳೆ ಸ್ವೀಟ್ ತಿಂತಾಡಪ್ಪ వీడు.
ಪಿಯ ಪಿಯಾನ್.
ಕೇಕ್ ಇಟ್ಟು
ಫ್ರೆಂಡ್ಸ್, ಇದೇ ಪ್ರೀತಿ ಇವತ್ತು. P A P A P A ಅನ್ಕೊಂಡೇ ಇದ್ದಾನೆ.
మనం అయితే చేస్తారు కావాలి బువ్వా.
Nani your Piya, your Piya, Nani your Piya.
ಅಯ್ಯೋ ಹನಿ ಸಿಂಗ್.
Your Piya చెప్పు, పియా your చూపి.
ನಮ್ಮ ಅಮ್ಮನ ಹೋಗಿ ಬರೋಷ್ಟ್ರಲ್ಲಿ ಗುಲಾಬ್ ಜಾಮೂನ್ ಮಾಡಿಕೊಟ್ಟಿದ್ದಾರೆ. ಸೊ ಪಾರ್ಸಲ್ ತಂದಿದ್ದೀರಿ, ಇನ್ನು ತಿನ್ಬಿಟ್ಟು ಮಲ್ಕೊಳೋದೆ.
ಎಂಟು ಗಂಟೆಗೆ ಕೊಡ್ಬೇಕಮ್ಮ ನಾನು.
ಸೊ ಈ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀರಿ. Okay friends, bye.
ఎగ్గా eggless ಒಂದೇ ಅಲ್ಲ.
ಹ್ಞೂ ಸರಿ, ಬೆಳಗ್ಗೆ ನಾನು ಬಂದು ತಗೊಂಡೋಗ್ತೀನಿ ಬಿಡು.
ನೋಡಿದ್ರಲ್ಲ, ಮನೆಗೆ ಬಂದಿದ್ದೀವಿ, ಟಯರ್ಡ್ ಆಗಿದ್ದೀವಿ, ಊಟ ಆಯಿತು, ಕುತ್ಕೊಂಡಿದ್ದೀನಿ. ಬರ್ಡೇ ಎಲ್ಲ ಚೆನ್ನಾಗಾಯಿತು. ನಮ್ಮ ಹಸ್ಬೆಂಡ್ಗೆ ಬರ್ಡೇ ಅಂದ್ರೇ ಇಷ್ಟ ಇಲ್ಲ. ನಾವೇ ಹೊರಗಡೆ ಕರ್ಕೊಂಡೋಗಿ ಸುಮ್ಮನೆ ಫ್ಯಾಮ್ಲಿ ಎಲ್ಲ ಒಂದು ಗೆಟ್ ಟುಗೆದರ್ ಥರ ಎಂಜಾಯ್ ಮಾಡ್ಕೊಂಬಂದ್ವಿ. ನಮ್ಮ ಡ್ಯಾಡಿ ಮನೆಗೆ ಹೋದ್ವಿ, ಕೇಕ್ ಕಟ್ ಮಾಡಿಕೊಂಡು ಊಟ ತಗೊಂಬಂದು ಹೋಟ್ಲಲ್ಲಿಂದ ಊಟ ಪಾರ್ಸಲ್ ಮಾಡ್ಕೊಂಡ್ವಿ. ಮನೇಲಿ ಇವತ್ತು ಅಡುಗೆ ಮಾಡಿಲ್ಲ, ತಿಂದ್ಬಿಟ್ಟು ಈಗ ಮಲ್ಕೊಬೇಕು. ಇವತ್ತಿನ ವೀಡಿಯೋ ಇಷ್ಟೇ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇರೋರಿಗೆ thank you so much.